ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಮರಕ್ಕೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿನ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿನ ಮತಗಟ್ಟೆಗಳಿಗೆ ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಿಂದ ಚುನಾವಣಾ ಸಿಬ್ಬಂದಿಗಳು ಹೊರಡಲು ಚುನಾವಣಾ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಚುನಾವಣಾ ತಯಾರಿಕೆಯ ಬಗ್ಗೆ ಚುನಾವಣಾಧಿಕಾರಿ ರಮೇಶ್ ಅವರು ಮಾಹಿತಿಯನ್ನು ಮಾಧ್ಯಮದವರೊಂದಿಗೆ ಹಂಚಿಕೊಂಡರು ಹಾಗೂ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಚುನಾವಣಾ ಕರ್ತವ್ಯದಲ್ಲಿ ತಮಗೆ ಆಗುವ ತೊಂದರೆಯನ್ನೂ ಕೂಡ ಮಾಧ್ಯಮದವರೊಂದಿಗೆ ಹಂಚಿಕೊಂಡರು.
ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಕ್ಷೇತ್ರದ ವ್ಯಾಪ್ತಿ ಒಳಪಡ್ತಕ್ಕಂಥ ಎಲ್ಲ ಆತ್ಮೀಯ ಮತದಾರ ಬಂಧುಗಳೇ, ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಎರಡನೇ ಹಂತದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ವ್ಯಾಪ್ತಿಗೆ ಒಳಪಡುವಂಥ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಚುನಾವಣೆ ಪ್ರಾರಂಭ ಆಗಿದೆ. ಸೊ ಮತದಾನ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭ ಆಗ್ತದೆ. ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಡೆಪ್ಯೂಟ್ ಮಾಡಿರ್ತಕ್ಕಂಥ ಪಿ ಆರ್ ಇರ್ಬೋದು, ಎ ಪಿ ಆರ್ ಇರ್ಬೋದು, ಸೆಕೆಂಡ್ ಪೋಲಿಂಗ್ ಇರ್ಬೋದು ಮತ್ತು ಥರ್ಡ್ ಪೋಲಿಂಗ್ ಇರ್ಬೋದು, ಒಟ್ಟು ಸಾವಿರದ ನೂರ ಮೂವತ್ತೇಳು. ಒಟ್ಟು ನಮ್ಮಲ್ಲಿ ಮುನ್ನೂರ ಒಂದು ಪಿ ಎಸ್ಗಳಿದೆ. ಮುನ್ನೂರೊಂದು ಪಿ ಎಸ್ಗಳು ಮುನ್ನೂರ ಮುನ್ನೂರೊಂದು ಮತಗಟ್ಟೆ ಕೇಂದ್ರಗಳು ಸಹ ಸಾವಿರದ ನೂರ ಮೂವತ್ತೇಳು ಸಿಬ್ಬಂದಿಗಳನ್ನ మన ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಆದೇಶ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಸೊ ಚುನಾವಣೆಗೆ ಮತದಾನ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಏನೆಲ್ಲ ನಾವು ಮುಂಜಾಗ್ರತಾ ಕ್ರಮಗಳನ್ನ ತಗೊಳ್ಬೇಕು ಎಲ್ಲ ರೀತಿಯಲ್ಲೂ ನಾವು ತೆಗೆದುಕೊಂಡಿದ್ದೇವೆ. ಇವತ್ತೆಲ್ಲರೂ ಕೂಡ ಇವತ್ತು ಲಾಸ್ಟ್ ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಯಾವುದಾದ್ರು ಏನೋ ಡೌಟ್ ಇತ್ತು ಅಂತಂದರೆ ಸೆಕ್ಟರ್ ಆಫೀಸರ್ಸ್ಗಳು ಕೂಡ ನಿನ್ನೆ ನಾವು ಮೀಟಿಂಗ್ ತಗೊಂಡು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಯಾವುದೇ ಹಂತದಲ್ಲೂ ಸಹ ಯಾವುದೇ ಪಿ ಎಸ್ ಅಲ್ಲೂ ಸಹ ಮತದಾನ ಪ್ರಕ್ರಿಯೆಗೆ ಅಡಚಣೆ ಆಗಬಾರ್ದು. ಆ ರೀತಿ ಸಂಬಂಧಪಟ್ಟಂತೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಸಹ ನಿನ್ನೆ ನಾವು ಮೀಟಿಂಗ್ ಮಾಡಿದ್ದೇನೆ. ಅವರು ಸಹ ಎಲ್ಲರೂ ಕೂಡ ಅವರವರ ಕರ್ತವ್ಯ ಏನಂತ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಅದರಂತೆ ಈ ಬಾರಿ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯೋಕ್ಕೆ ಅವಕಾಶ ಮಾಡುವಂತೆ ಎಲ್ಲ ರೀತಿಯಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದೇವೆ. ಸೊ ಎಲ್ಲರೂ ಕೂಡ ಮತದಾರ ಬಂಧುಗಳು ಮನೆಯಲ್ಲಿ ಉಳ್ಳದ ಏನು ಮತದಾನ ಏನು ನಾವು ಮತದಾನ ಹಬ್ಬ ಅಂತ ಏನು ಕರಿತೀವಿ, ಮತದಾನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಜಾಪ್ರತಿನಿಧಿಯನ್ನು ಆಯ್ಕೆ ಮಾಡ್ಬೇಕಾದ್ರೆ ಮತದಾರರಿಗೆ ಮತದಾರ ಪ್ರಭುಗಳು ಬಹಳ ಮುಖ್ಯವಾಗಿರ್ತಾರೆ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಮತದಾರ ಬಂಧುಗಳು ಕಡ್ಡಾಯವಾಗಿ ಮತಗಟ್ಟೆ ಕೇಂದ್ರಗಳಿಗೆ ಹೋಗಿ ಮತವನ್ನು ಚಲಾಯಿಸಬೇಕಂತ ಮಾಗಡಿ ವಿಧಾನಸಭಾ ಕ್ಷೇತ್ರದ ಎರಡು ಲಕ್ಷದ ಮೂವತ್ತಾರು ಸಾವಿರ ಮತದಾರ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಸರ್, ಈಗ ಮಹಿಳೆಯರು ಎಷ್ಟಿದ್ದಾರೆ, ಪುರುಷರು ಎಷ್ಟಿದ್ದಾರೆ ಅಲ್ಲಿ?
ಈಗ ಮಹಿಳೆಯರು ಒಂದು ನಿಮಿಷ ಅದನ್ನು ಕೊಡ್ತೀನಿ ಅಂದ್ರೆ ಮಹಿಳೆಯರು ಮತ್ತು ಇದ್ರದ್ದು
ಎಷ್ಟು ನಿಯೋಜನೆ ಮಾಡಿದ್ದಾರೆ ಸರ್ ಪೊಲೀಸ್?
ಟೋಟಲ್ಲು ಎರಡು ವೋಟರ್ಸ್ ಇರೋದು ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎರಡು ಲಕ್ಷದ ಮೂವತ್ತಾರು ಸಾವಿರ ವೋಟರ್ಸ್ ಇದ್ದಾರೆ. ಅದರಲ್ಲಿ ಎಲ್ಲರೂ ಸೇರಿದ್ದಾರೆ. ಅದು ಅದರಲ್ಲಿ ಮಹಿಳೆಯರು ಮತ್ತು ಪುರುಷರು, ಅದರಲ್ಲಿ ಪಿ ಡಬ್ಲ್ಯೂ ಡಿ ವೋಟರ್ಸು ಮತ್ತು ಸೀನಿಯರ್ ಸಿಟಿಜನ್ನು ಮತ್ತು ಎಲೆಕ್ಷನ್ ಡ್ಯೂಟಿಲಿ ಡೆಪ್ಯೂಟರ್ ಆಗಿರ್ತಕ್ಕಂಥವ್ರು ಎಲ್ಲರೂ ಸಹ ಸೇರಿದ್ದಾರೆ. ಎಲ್ಲರೂ ಸೇರಿ ಎರಡು ಲಕ್ಷ ಮೂವತ್ತಾರು ಸಾವಿರ ಮತದಾರ ಬಂಧುಗಳು ಇದ್ದಾರೆ.
ಪಿಂಕ್ ಬೂತ್ ಎಷ್ಟಿದೆ ಸರ್? ಪಿಂಕ್ ಬೂತ್
ಪಿಂಕ್ ಬೂತು ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆರು ಪಿಂಕ್ ಪಿಂಕ್ ಬೂತ್ಗಳನ್ನ ನಾವು ಮಾಡಿದ್ದೇವೆ. ಅದಕ್ಕೆ ನಾವು ಲೇಡೀಸ್ನೇ ಒಂದು ಆಕರ್ಷಣೀಯವಾಗಿ ಮತದಾರರಿಗೆ ಆಕರ್ಷಣೆ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಮಹಿಳಾ ಮತದ ಮಹಿಳಾ ಸಿಬ್ಬಂದಿಗಳನ್ನ ನಾವು ನೇಮಕ ಮಾಡಿದ್ದೇವೆ. ಅವರಿಗೆ ಒಂದು ಮಾಡಲ್ ಆಗಿ ಮಾಡಲ್ ಆಗಿ ಒಂದು ಮತದ ಮತಗಟ್ಟೆ ಕೇಂದ್ರ ಏನು ಸಾಮಾನ್ಯ ಆಗಿರ್ತವೆ ಅದಕ್ಕಿಂತ ವಿಶೇಷವಾಗಿ ನಾವು ಅದನ್ನು ಈಗಾಗಲೇ ನಾವು ಸಿದ್ಧತೆ ಮಾಡ್ಕೊಂಡಿದ್ದೇವೆ. ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆರು ಪಿಂಕ್ ಬೂತ್ ನಾವು ವ್ಯವಸ್ಥೆ ಮಾಡಿದ್ದೇವೆ ಮತ್ತು ಪಿ ಡಬ್ಲ್ಯೂ ಡಿ ಬೂತ್ನು ಕೂಡ ನಾವು ಒಂದು ತೆರೆದಿದ್ದೇವೆ. ಸೊ ಎಲ್ಲ ರೀತಿಯಲ್ಲೂ ಏನು ನಾವು ಮತಗಟ್ಟೆಗೆ ಮತದಾನ ಪ್ರಕ್ರಿಯೆಗೆ ಏನೆಲ್ಲ ನಾವು ಮುಂಜಾಗ್ರತೆ ತಗೊಳ್ಬೇಕು, ಕ್ರಮ ತಗೊಳ್ಬೇಕು, ಎಲ್ಲ ರೀತಿಯಲ್ಲೂ ಸಹ ನಾವು ಕ್ರಮಗಳನ್ನ ತಗೊಂಡಿದ್ದೇವೆ.
ಸಿಬ್ಬಂದಿಗಳ ನೇಮಕ ಹೇಗೆ ಸರ್? ಪೊಲೀಸ್ ಸಿಬ್ಬಂದಿಗಳು ಎಷ್ಟು ಜನ ಸರ್?
ಭದ್ರತಾ ವ್ಯವಸ್ಥೆ.
ಭದ್ರತಾ ವ್ಯವಸ್ಥೆಯಲ್ಲಿ ಯಾವುದೇ ರೀತಿ ಲೋಪ ಆಗದ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದೇವೆ. ನಿನ್ನೆ ಸುಮಾರು ಒಂದು ನಾನ್ನೂರೈವತ್ತರಿಂದ ಐನೂರು ಜನ ಪೊಲೀಸ್ ಸಿಬ್ಬಂದಿಗಳು ಪ್ಲಸ್ ಹೋಮ್ ಗಾರ್ಡ್ ಸೇರಿದರು. ಡಿ ಎಸ್ ಪಿ ಅವರು ಕೂಡ ಬಂದಿದ್ದರು. ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಕುದೂರು ಇರ್ಬೋದು, ಬಿಡದಿ ಇರ್ಬೋದು, ಏನು ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನೇನು ಸ್ಟೇಷನ್ಸ್ಗಳಿವೆ ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಬಂದು ಸೊ ನಾವು ಕೂಡ ಚರ್ಚೆ ಮಾಡಿ ಅವರು ಕೂಡ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಕೂಡ ಅವರ ಕರ್ತವ್ಯಗಳೇನು, ಹಂಡ್ರೆಡ್ ಮೀಟರ್ಸ್ ಒಳಗಡೆ ಯಾರು ಸಹ ಒಳಗಡೆ ಪ್ರವೇಶ ಮಾಡಬಾರ್ದು. ಅದರಲ್ಲೂ ಮತಗಟ್ಟೆ ಕೇಂದ್ರ ಒಳಗಡೆ P R O, A P R O, second and third polling, micro observer ಮತ್ತು ಬೂತ್ ಏಜೆಂಟ್ ಏನು ನೇಮಕ ಮಾಡಿಕೊಂಡಿರ್ತಾರೆ ಅವ್ರು ಮಾತ್ರ ಒಳಗಡೆ ಇರಬೇಕು. ಅನಗತ್ಯವಾಗಿ ಒಳಗಡೆ ಯಾರನ್ನೂ ಬಿಡಕ್ಕೆ ಅವಕಾಶ ಕೊಡೋದಂಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ನೂರು ನೂರು ಮೀಟರ್ ಅಂತರದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಇರ್ತದೆ. ಇನ್ನೂರು ಮೀಟರ್ ಅಂತರದಲ್ಲಿ ಅವರು ಏನು ಪೊಲಿಟಿಕಲ್ ಪಾರ್ಟೀಸ್ ಅವರು ಒಂದು ಸಣ್ಣದಾಗಿ ಒಂದು ಟೇಬಲ್ ಇಟ್ಕೊಂಡು, ಒಂದು ತ್ರೀ ಬೈ ಟು ಚೇರ್ ಇಟ್ಕೊಂಡು ಟೇಬಲ್ ಹಾಕ್ಕೊಂಡು ಅವರು ಮತ ಕೇಳ್ಬೋದು. ಬಟ್ ಎಂತಂದರೆ ಅವರು
ವ್ಯಾಪ್ತಿ ಆಚೆ.
ಅವರು ಇಂಡ್ಯೂಸ್ಮೆಂಟ್ ಮಾಡ್ತಕ್ಕಂಥ ಮತದಾರರಿಗೆ ಆಮಿಷ ಒಡ್ಡು ಆಮಿಷಗಳನ್ನ ಒಡ್ಡುವಂಥ ರೀತಿಯಲ್ಲಿ ಯಾವುದೇ ರೀತಿ ಅವರು ಪ್ರಚಾರ ಮಾಡುವಂಥ. ಈಗ ಮೂಲಭೂತ ಸೌಕರ್ಯ ನಮಗೆ ಮೂರು ಮುನ್ನೂರೊಂದು ಪಿ ಎಸ್ಗಳು ಏನಿದೆ, ಮುನ್ನೂರೊಂದು ಪಿ ಎಸ್ಗಳು ಸಹ ನಾವು ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಅದನ್ನು ಕುಡಿಯೋ ನೀರು ಇರ್ಬೋದು ಅಥವಾ ಊಟದ ವ್ಯವಸ್ಥೆ ಇರ್ಬೋದು. ನಮ್ಮ ಸರ್ಕಾರದಿಂದ ಊಟದ ವ್ಯವಸ್ಥೆ ಇದೆ. ಊಟದ ವ್ಯವಸ್ಥೆ ಇರೋದು ಮಿಡ್ ಡೇ ಮೀಲ್ಸ್ ಕಡೆಯಿಂದ ನಾವು ಊಟ ಸಪ್ಲೈ ಮಾಡ್ತಿದ್ದೀವಿ. ಯಾವುದೇ ಕಾರಣಕ್ಕೂ ಪೊಲೀಸ್ ಸಿಬ್ಬಂದಿಗಳು, ಪೋಲಿಂಗ್ ಸಿಬ್ಬಂದಿಗಳು ಇರ್ಬೋದು, ಪೊಲೀಸ್ ಇರ್ಬೋದು, ಹೊರಗಡೆ ಪೊಲಿಟಿಕಲ್ ಪಾರ್ಟೀಸ್ಗಳಿಂದ ಯಾವುದೇ ರೀತಿ ಊಟ ಆಗಲಿ ಇನ್ನೊಂದಾಗಲಿ ಯಾವುದು ಸ್ವೀಕರಿಸ ಸ್ವೀಕರಿಸಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಸರ್ಕಾರದಿಂದ ಈ ಥರ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಹೊಸ ಮತದಾರ ಎಷ್ಟಿದ್ದಾರೆ ಸರ್? ಹೊಸ ಮತದಾರರು
ಹೊಸ ಮತದಾರರು ಒಂದು ಟ್ವೆಂಟಿ ತೌಸಂಡ್.
ಆಮೇಲೆ ಈ ಗುರುತಿನ ಚೀ- ಈಗ ಮತದಾರ ಗುರುತಿನ ಚೀಟಿ ಇಲ್ಲ ಅಂದ್ರೆ ಮತ್ತೆ ಯಾವುದನ್ನು ತೋರಿಸಿ ಮತದಾನ ಮಾಡ್ಬೋದು?
ಇಲ್ಲ, ಈಗ ಮತದಾರ ಗುರುತಿನ ಚೀಟಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಕ್ಲಿಯರ್ ಕಟ್ಟಾಗಿ ನಾವು ಪಿ ಆರ್ ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ.
ಓಕೆ.
ಬರೀ ವೋಟರ್ I D ಕಾರ್ಡೇ ಒಂದೇ ಅಂತಲ್ಲ, ಸುಮಾರು ಅದನ್ನ ಒಂದು ಹದಿನಾರು ಡಿನಾಮಿನೇಷನ್ಸ್ ಹೇಳಿದ್ದೇವೆ.
ಹ್ಞೂ. ಓಕೆ.
ಅದರಲ್ಲಿ ಯಾವುದೋ ಅವರು ಏನು ಪ್ರೊಡ್ಯೂಸ್ ಮಾಡಿದ್ರು ಸಹ ಅವರು ಆ ನಾನು ಮತದಾರ, ಈ ಮ ಕಾನ್ಸ್ಟಿಟ್ಯೂನ್ಸಿ ಮತದಾರ ಅಂತ ಪ್ರೂವ್ ಮಾಡುವಂಥ ದಾಖಲಾತಿಗಳನ್ನ ಅವರು ಸಬ್ಮಿಟ್ ಮಾಡಬೇಕು.
ಕೊಡ್ಬೇಕು.
ನಮ್ಮ ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಪ್ಪತ್ತೇಳು ಸೆಕ್ಟರ್ಗಳಿದೆ. ಇಪ್ಪತ್ತೇಳು ಸೆಕ್ಟರ್ ಆಫೀಸರ್ಸ್ಗಳಿಗೂ ಕೂಡ ನಾವು ವೆಹಿಕಲ್ ಕೊಟ್ಟಿದ್ದೇವೆ, ಜಿ ಪಿ ಎಸ್ ಅಳವಡಿಸಿದ್ದೇವೆ. ಅವರಿಗೆ ನಾವು ಮೂರು ಮೂರು ಎರಡು ಎರಡು ರಿಸರ್ವ್ ಆಗಿ ನಾವು C U B U V ಪ್ಯಾಟ್ನ ನಾವು ಕೊಡ್ತಾ ಇದ್ದೀವಿ. ಅಕಸ್ಮಾತ್ ಏನೋ ಅವರು ಅವ್ರ ವ್ಯಾಪ್ತಿನಲ್ಲೇ ಇರ್ತಾರೆ, ಅವರು ಅವ್ರ ಸೆಕ್ಟರ್ ವ್ಯಾಪ್ತಿಲಿ ಬರ್ತಕ್ಕಂಥ ಪಿ ಎಸ್ ಅಲ್ಲೇ ಇರ್ತಾರೆ. ಅವರು ಸಡನ್ ಆಗಿ ಅಥವಾ ಸಮಸ್ಯೆ ಬಂದಾಗ ಇಮಿಡಿಯೇಟ್ ಆಗಿ ಅದನ್ನು ಚೇಂಜಸ್ ಮಾಡಬೇಕಾ, ವಿ ಪ್ಯಾಟ್ ಸಮಸ್ಯೆ ಇದೆಯಾ, ಸಿ ಯು ಸಮಸ್ಯೆ ಇದೆಯಾ, ಬಿ ಯು ಸಮಸ್ಯೆ ಇದೆಯಾ ಅಂತ ಹೇಳಿ ಅವ್ರಿಗೆ ಇಮಿಡಿಯೇಟ್ ಚೆಕ್ ಮಾಡಿ ನಮಗೆ ಬೆಲ್ಲಿಂದ ನಮಗೆ ಇ ಸಿ ಐಯಿಂದ ಇಂಜಿನಿಯರ್ಸ್ ಬಂದಿದ್ದಾರೆ. ಹಂಗೂ ತುರ್ತಾಗಿ ಅವ್ರ ಹಂತದಲ್ಲಿ ಮಾಡೋಕ್ಕಾಗಿಲ್ಲ, ಪಿ ಆರ್ಗಳು ಗೊತ್ತಾಗಿಲ್ಲ ಅಂತಂದರೆ ನಾವು ಇಮಿಡಿಯೇಟಾಗಿ ಇಂಜಿನಿಯರ್ಸ್ ಬಂದಿದ್ದಾರೆ, ಇಮಿಡಿಯೇಟಾಗಿ ಆ ಸ್ಪಾಟ್ ಕರ್ಕೊಂಡೋಗಿ ಸೆಟ್ರೇಟ್ ಮಾಡಿ.
ಸರ್, ಈಗ ಸಮಯ ನೀವು ಹೇಳಿದ್ರಿ ಅಲ್ವಾ, ಈ ಮಿಷನ್ ಸಮಸ್ಯೆ ಆದಾಗ ನೀವು ಇಲ್ಲಿಂದ ಹೋಗ್ಲಿಕ್ಕೆ ಸಮಯ ಆದಾಗ ಆ ಬೂತಲ್ಲಿ ಏನೋ ಎಕ್ಸ್ಟ್ರಾ ಸಮಯ ಕೊಡ್ಲಿಕ್ಕಾಗತ್ತಾ ಅಥವಾ ಅದನ್ನು?
ಇಲ್ಲ, ಯಾಕೆಂತಂದರೆ ನಾವೇನು ಕೊಟ್ಟಿದ್ದೀವಿ polling day, actual polling day ಸೆವೆನಿಂದ ಸಿಕ್ಸ್. ಸೊ ನಾವು ಅಲ್ಲಿ ಸಮಯ ಮೀರೋಕ್ಕೆ ಅವಕಾಶ ಕೊಡಲ್ಲ. ಸೆಕ್ಟರ್ ಆಫೀಸರ್ಸ್ಗೆ ನಾವು ಆಲ್ರೆಡಿ ಅವ್ರಿಗೆ ಇ ವಿ ಎಮ್ ಸಂಬಂಧಪಟ್ಟಂತೆ ಟ್ರೈನಿಂಗ್ ಅವ್ರಿಗೂ ಕೂಡ ಕೊಟ್ಟಿರೋದ್ರಿಂದ, ಪಿ ಆರ್ ಒ ಕೂಡ ಟ್ರೈನಿಂಗ್ ಕೊಟ್ಟಿರೋದ್ರಿಂದ, ಮಾಸ್ಟರ್ ಟ್ರೈನರ್ಸು ಆಲ್ರೆಡಿ ಜೊತೆಲಿ ಇರೋದ್ರಿಂದ ಆ ತಕ್ಷಣ ವಿತಿನ್ the five to ten ಮಿನಿಟ್ಸಲ್ಲಿ ಆ ಸಮಸ್ಯೆ ಸಾರ್ಟ್ ಔಟ್ ಮಾಡ್ತೀವಿ. ಅದು ವ- ಅದೇನು ಅವರ್ ಗಟ್ಟಲೆ ವೆಯ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ.
ಸೊ ಹದಿನೆಂಟನೇ ಲೋಕಸಭಾ ಚುನಾವಣೆ ಮಾಗಡಿ ಸೀಮೆಯಲ್ಲಿ ಯಶಸ್ವಿಯಾಗಿ ನಡೀಲಿ.
Thank you sir.
ಶಾಂತಿಯುತ ಮತದಾನಕ್ಕೆ ಶ್ರಮಿಸ್ತಾ ಇರ್ತಕ್ಕಂಥ ಆರ್ ಒ ಸಾಹೇಬರಿಗೆ, ಎ ಆರ್ ಒ ಸಾಹೇಬರಿಗೆ, ಸಿಬ್ಬಂದಿಗೆ, ಪೊಲೀಸ್ನವ್ರಿಗೆ ಎಲ್ಲರಿಗೂ ಧನ್ಯವಾದಗಳು.
Thank you thank you thank you. ಎಲ್ಲರೂ ಸಹ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಎಲ್ಲ ಮತದಾರರು ಮತದಾನದಿಂದ ಯಾವುದೇ ಕಾರಣಕ್ಕೂ ವಂಚಿತರಾಗಬೇಡಿ, ಯಾವುದೇ ಆಮಿಷಕ್ಕೆ ಒಳಗಾಗಬೇಡಿ.
ಹದಿನೆಂಟನೇ ಲೋಕಸಭಾ ಚುನಾವಣೆಗೆ ರಾಜ್ಯ ರಸ್ತೆ ಸಾರಿಗೆ ನಿಗಮದಿಂದ ಸಿಬ್ಬಂದಿಯನ್ನು ಕಳಿಸ್ತಾ ಇದ್ದೀರಿ. ತಮ್ಮ ಹೆಸರು ಹೇಳಿ, ಎಷ್ಟು ರೂಟ್ ಇದೆ, ಸಿಬ್ಬಂದಿ ಎಷ್ಟು ಹಾಕಿದ್ದೀರಿ, ಸಿದ್ಧತೆ ಹೇಗಿದೆ ಅನ್ನೋದು ಹಂಚ್ಕೊಳ್ಳಿ.
ಮಾಗಡಿ ಘಟಕದಲ್ಲಿ ಇನ್ನು ಟೋಟಲ್ ಇನ್ನೂರ ನಲವತ್ತ್ಮೂರು ಜನ ಸಿಬ್ಬಂದಿ ಇದ್ದಾರೆ. ಎಪ್ಪತ್ತೆರಡು ಶೆಡ್ಯೂಲ್ ಇದ್ದಾವೆ, ಎಂಬತ್ನಾಲ್ಕು ವೆಹಿಕಲ್ ಇದ್ದಾವೆ. ಇಂದು ಚುನಾವಣೆಯ ಪ್ರಯುಕ್ತ ಮಾಗಡಿ ಘಟಕದಿಂದ ನಲವತ್ತ ವಾಹನ ನಲವತ್ತಾರು ವಾಹನಗಳನ್ನು ನಿಯೋಜನೆ ಮಾಡಲಾಗಿದೆ. ಈ ವಾಹನಗಳನ್ನು ಸುಸ್ಥಿತಿಯಲ್ಲಿ ಮಾಡಿ ರಾತ್ರಿ ಸಮಯದಲ್ಲಿ ನಮ್ಮ ತಾಂತ್ರಿಕ ವರ್ಗದವರು ದುರಸ್ತಿಪಡಿಸಿ ಯಾವುದೇ ಅವಘಡ ಆಗದೆ ವಾಹನಗಳನ್ನು ದುರಸ್ತಿ ಮಾಡಿರ್ತಾರೆ ಒಂದು. ಮತ್ತು ಚಾಲಕರು ರಾತ್ರಿ ಹಗಲು ಅನ್ನದೇ ಚಾಲಕರು ಚುನಾವಣೆ ಪ್ರಯುಕ್ತ ನಮ್ಮ ಚಾಲಕರು ನಿಷ್ಠೆಯಿಂದ ಕಾರ್ಯನಿರ್ವಹಿಸುತ್ತಾರೆ. ಅಧಿಕಾರಕ್ಕೆ ಬರಲಿ ಏನೇ ಬರಲಿ, ಸಾರಿಗೆ ನಿಗಮ ಪ್ರಯಾಣಿಕರಾಗಿ ಕೆಲಸ ಮಾಡುವಂಥ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ಪ್ರತಿಯೊಬ್ಬರು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಅದರಲ್ಲಿ ನಮ್ಮ ಚಾಲಕ, ನಿರ್ವಾಹಕ, ತಾಂತ್ರಿಕ ವರ್ಗ, ಆಮೇಲೆ ಅಧಿಕಾರಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ಈ ಮೂರು ಜನ pillar of the K S R T C.
ಇವು ಮೂರು ವರ್ಗ ಸರಿಯಾಗಿ ದುಡಿದ್ರೆ ಸಹ ನಮ್ಮ ಸಂಸ್ಥೆ ಚೆನ್ನಾಗಿದೆ. ಚಾಲಕ ಫಸ್ಟು, ಅವನೇನು ಒಂದು ನಿಮಿಷ ಏನೋ ಹೆಚ್ಚು ಕಮ್ಮಿ ಆದರೂ ಸಾಕಷ್ಟು ನ್ಯೂನತೆ ಏನಾದ್ರು ಸಮಸ್ಯೆ. ಆಮೇಲೆ ನಿರ್ವಾಹಕನೂ ಅಷ್ಟೇ ಇಂಪಾರ್ಟೆಂಟು, ಮೆಕ್ಯಾನಿಕ್ಕು ಅಷ್ಟೇ ಇಂಪಾರ್ಟೆಂಟು, ಆಫೀಸರು ಇಂಪಾರ್ಟೆಂಟು. ಬಟ್ ಮೂರು ವರ್ಗ ಭಾಳ ಇಂಪಾರ್ಟೆಂಟು. ಈ ಚುನಾವಣೆಯಲ್ಲಿ ಮಾಗಡಿ ಘಟಕದ ವಾಹನ ಏನೇ ಅವಘಡವಾದರೂ ಈ ನಂಬರಿಗೆ ಕರೆ ಮಾಡಬೇಕು. ನಮ್ಮ ಚಾಲಕರು ನನ್ನ ನಂಬರ್ ಎಲ್ಲ ಇದೆ, ಮತ್ತು ನನ್ನ personal number double nine double zero eight four nine ಮತ್ತು ಫೈವ್ ಫೋರ್ ನೈನ್.
ಚುನಾವಣಾ ಆಯೋಗದ ನೀತಿಯನ್ವಯ ಕಾರ್ಮಿಕರ ಇಲಾಖೆಯ ಅನುಸಾರದಂತೆ ಚುನಾವಣಾ ಕರ್ತವ್ಯದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಸಿಬ್ಬಂದಿಗೂ ಕೂಡ ವಿಶೇಷ ಭತ್ಯೆಯನ್ನು ಕೊಡ್ತಾರೆ.
ಹ್ಞೂ ಹ್ಞೂ ಹೌದು
ನೀವು ಸಾರಿಗೆ ನಿಗಮದಲ್ಲಿ ಕೊಡೋದಿಲ್ಲ ಅಂತ ಕೆಲವು ಆರೋಪ ಇದೆ, ಯಾಕೆ?
ಹೌದು, ವಿಶೇಷ ಭತ್ಯೆ ನಮಗೆ ಏನಪ್ಪ ಅವ್ರಿಗೆ ಇನ್ನೂರು ರೂಪಾಯಿ ಕೊಡೋದಂತ ನಮ್ಗೆ ಇದು ಮಾಡಿರ್ತಾರೆ.
ಹಾಂ
ವಿಶೇಷ ಭತ್ಯೆ ಬಗ್ಗೆ ನಾವು ಮೇಲಾಧಿಕಾರಿಗಳಿಗೆ ಮಾತಾಡ್ತೀವಿ.
ಹಾಂ
ಹಾಗೇನಾದ ಸರ್ಕಾರ ಮಟ್ಟದಲ್ಲಿ ವಿಶೇಷ ಭತ್ಯೆಯನ್ನು ಕೊಡೋದಿದ್ದರೆ ಅದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಹಾಂ ಕೊಡಿಸ್ಕೊಡ್ಬೇಕು, ಯಾಕಂದ್ರೆ ಇಲ್ಲಿ ಕಾರ್ಮಿಕ ಹಕ್ಕುಗಳು ಉಲ್ಲಂಘನೆ ಆಗುತ್ತೆ, ಮಾನವೀಯ ಹಕ್ಕುಗಳು ಉಲ್ಲಂಘನೆ ಆಗುತ್ತೆ, ಕೊಡಿಸ್ಕೊಡ್ಬೇಕು.
ಆಯಿತು, ನಾನು ಪ್ರಯತ್ನ ಮಾಡ್ತೇನೆ. ಅದ್ರ ಬಗ್ಗೆ ಏನೈತಿ ನಮ್ಮ ಡಿ ಸಿ ಸಾಹೇಬ್ರಿಗೆ ಮಾತಾಡಿ, ಈ ಸರ್ಕಾರದ ಸುತ್ತೋಲೆ ಪ್ರಕಾರ ಸುತ್ತೋಲೆ ಇದ್ದರೆ ನಮಗೊಂದು ಕಳಿಸಿ.
ಹಾಂ ಎಸ್ ಸರ್. ಹ್ಞೂ ಹಾಂ
ವಿಶೇಷ ಭತ್ಯೆ ಕೊಡೋ ಬಗ್ಗೆ ಸುತ್ತೋಲೆ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದೇನಾರು ನಿಮ್ಮ ಏನಾರ ಸುತ್ತೋಲೆ ಬಗ್ಗೆ ಮಾಹಿತಿ ಇದ್ದರೆ ನಮ್ಗೆ ಕೊಡಿ.
ಹ್ಞೂ.
ಅದ್ರ ಬಗ್ಗೆ ನಾನು ಮೇಲಾಧಿಕಾರಿಗಳು ಮಾತಾಡಿಬಿಟ್ಟು ಅವ್ರಿಗೆ ವಿಶೇಷ ಭತ್ಯೆ ಕೊಡುವಂಥ ಪ್ರಾವಿಷನ್ ಇದ್ದರೆ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ನಮ್ಮನ್ನು ಚುನಾವಣಾ ಕರ್ತವ್ಯಕ್ಕೆ ಅಂತ ನೇಮಿಸ್ತಾರೆ ಸರ್. ನಾವು ಚುನಾವಣಾ ಕರ್ತವ್ಯಕ್ಕೆ ಅಂತ ಹೋಗ್ಬೇಕಾದ್ರೆ ನಮಗೆ ಇನ್ನೂರು ರೂಪಾಯಿ ಅಡ್ವಾನ್ಸ್ ಕೊಡ್ತಾರೆ ಡಿಪಾರ್ಟ್ಮೆಂಟಿಂದ. ಅದು ಎಲ್ಲಾದರೂ ಹೋಗಿದ್ದ ಕಡೆ ಊಟ ಮಾಡ್ಕೊಳ್ಳೋಕ್ಕೆ ಆಗಲಿ ಏನಕ್ಕೆ ಆಗಲಿ ಅಂತ ಕೊಡ್ತಾರೆ. ಚುನಾವಣಾ ಕರ್ತವ್ಯಕ್ಕೆ ಎಲ್ಲರಿಗೂ ಟೌನಲ್ಲೇ ಹಾಕಲ್ಲ. ಟೌನಲ್ಲಿ ಹಾಕಿದ್ರೆ ಹೋಟ್ಲಿರ್ತವೆ, ಊಟ ಮಾಡ್ಕೊಬೋದು. ಹಳ್ಳಿಗಳ ಕಡೆ ಯಾವುದೋ ಸಣ್ಣ ಸಣ್ಣ ಹಳ್ಳಿಗಳಿಗೆ ಇದಕ್ಕೆಲ್ಲ ಹಾಕಿರ್ತಾರೆ. ಹಳ್ಳಿಗಳ ಕಡೆ ಹೋಟ್ಲ್ ವ್ಯವಸ್ಥೆ ಇರಲ್ಲ, ಇದ್ರ ಊಟದ ವ್ಯವಸ್ಥೆ ಇರಲ್ಲ. ಅವ್ರು ಯಾರನ್ನ ಕೊಡ್ತಾರೋ ಇಲ್ವೋ ಅಂತಲೇ ಕಾಯಬೇಕು, ಇದು ಮಾಡಬೇಕು. ಆ ಕಾ ಅದನ್ನ ಬಿಟ್ಟರೆ ನಮಗೆ ಊಟದ ವ್ಯವಸ್ಥೆ ನಮ್ಮ ಬೇರೆ ಇಲಾಖೆಯಲ್ಲಿ ಪೊಲೀಸ್ನವರೇ ಆಗಲಿ ಅವ್ರಿಗೆ ಜೂಪ್ ತಗೊಂಬಂದು ಅವ್ರಿಗೆಲ್ಲ ಊಟ ಊಟ ಕೊಟ್ಟು ಹೋಗ್ತಾರೆ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಡ್ರೈವರ್ಗಳು ಎಲ್ಲಿದ್ದಾರೆ, ಚುನಾವಣಾ ಕರ್ತವ್ಯಕ್ಕೆ ಹೋಗಿದ್ದಾರೆ, ಅವ್ರು ಊಟ ಕೊಡ್ಬೇಕು, ಅವ್ರು ಏನಾಗಿದೆ ಅನ್ನೋದು ಡಿಪಾರ್ಟ್ಮೆಂಟ್ ನೋಡಲ್ಲ. ಅದ್ರ ಬಗ್ಗೆ ನಮ್ಮ ಕಾರ್ಮಿಕರ ಬಗ್ಗೆ ನಮ್ಮ ಇಲಾಖೆ ಅದು ಇದಾಗಬೇಕು. ಆಮೇಲೆ ಚುನಾವಣಾ ಭತ್ಯೆ ಅಂತ ಎಲ್ಲ ಕಡೆ ಕೊಡ್ತಾರೆ, ನಮ್ಗೆ ಯಾವುದೇ ಚುನಾವಣಾ ಭತ್ಯೆ ಕೊಡೋದಿಲ್ಲ. ಬರೀ ನಾವು ಸಂಬಳಕ್ಕೆ ಕೊಟ್ಟು ದುಡಿತೀವಿ. ಅದು ನೂರು ರೂಪಾಯಿ ಬಾಟ ಅಂತ ಕೊಡ್ತಾರೆ. ಎಲ್ಲೇ ಯಾವುದೇ ಸಿ ಸಿ ಹೋದ್ರು ಒಂದು ದಿನಕ್ಕೆ ನೂರು ರೂಪಾಯಿ ಬಾಟ ಕೊಡ್ತಾರೆ, ಆ ಬಾಟ ಮಾತ್ರ ಕೊಡ್ತಾರೆ. ನಾವು ಊಟಕ್ಕೆ ಹೋಗಿ ನಿಲ್ಲಿಸಿದಾಗ ಅಲ್ಲಿ ನಮ್ಗೆ ಊಟದ ವ್ಯವಸ್ಥೆ ಇರೋದಿಲ್ಲ. ಹಳ್ಳೀಲಿ ಯಾರು ಕೊಡ್ತಾರೋ ಯಾರು ಕೊಡಲ್ವೋ ಊಟ ಇದು ಉಪವಾಸನೂ ಎಷ್ಟೋ ದಿವಸ ಉಪವಾಸನೂ ಮಲಿಕೊಂಡಿದ್ದೀವಿ ಚುನಾವಣೆ ಮೇಲೆ ಹೋದಾಗ.
ಬೇರೆ ಚುನಾವಣಾ ಇದರಲ್ಲಿ ಬೇರೆ ಬೇರೆ ಸಿಬ್ಬಂದಿಗೆಲ್ಲ ಊಟ
ಅವ್ರು ಹೇಳ್ತಾರೆ ಹೇಳ್ತಾರೆ
ಬೇರೆ ಸಿಬ್ಬಂದಿಗೆಲ್ಲ ಊಟ ಕೊಡ್ತಾರೆ ಸರ್, ಬೇರೆ ಡಿಪಾರ್ಟ್ಮೆಂಟ್ನವ್ರು ಊಟ ಕೊಡ್ತಾರೆ, ಪೊಲೀಸ್ನವ್ರಿಗೆ ಊಟ ಕೊಡ್ತಾರೆ, ಮಾಸ್ಟರ್ಗಳಿಗೆ ಊಟ ಕೊಡ್ತಾರೆ.
ಅದರಿಂದ ಭತ್ಯೆ ಕೊಡ್ಬೇಕಂತ ಹಂಗೆ ಹೇಳಿ.
ಇವರು ಭತ್ಯೆ ಕೊಡ್ತೀವಿ ಅಂತ ಇವ್ರು ಹೇಳ್ತಾರೆ ಸರ್. ಭತ್ಯೆ ಕೊಟ್ಟರು ಅಲ್ಲಿ ಹೋಟ್ಲ್ ಇರಬೇಕಲ್ಲ ಸರ್, ಹಳ್ಳಿ ಒಳಗೆ ಹೋಟ್ಲಿದೆ ಅಂತ ಯಾವ ಗ್ಯಾರಂಟಿ ಮೇಲೆ ಹಳ್ಳಿಲಿ ಹೋಗಿ ಆಟ ನಾವು ಎಲ್ಲ ಸಣ್ಣ ಸಣ್ಣ ಹಳ್ಳಿಲಿ ಹೋಟ್ಲಿರುತ್ತಾ? ಹೋಟ್ಲಿರೋದಿಲ್ಲ ಸರ್. ಆದರೆ ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ ಏನು ಡ್ರೈವರ್ ಕ ಎಲ್ಲೆಲ್ಲಿ ಆಲ್ಟ್ ಆಗಿದಾರೋ ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ರೆ ಅವ್ರಿಗೆ ಏನೋ ಒಂದು ಎಲ್ಲರೂ ಜೀಪ್ ತಗೊಂಡು ಊಟ ಕೊಡ್ತಾರೆ. ಆ ಥರ ನಮ್ಮ ಡಿಪಾರ್ಟ್ಮೆಂಟಲ್ಲೂ ಮಾಡಿದ್ರೆ ಡ್ರೈವರ್ಗಳಿಗೆ ಅನುಕೂಲ ಆಗುತ್ತೆ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.